ಅವರಿಗೆ ಸರ್ವಸಮೃದ್ಧಿ ಕಾರ್ಯಕ್ರಮದ ಜೊತೆಗೆ ಹೇಗಿತ್ತು ಅವ್ರ ಜರ್ನಿ, ಅದನ್ನೆಲ್ಲ ಸ್ವಲ್ಪ ಅವ್ರ ಬಾಯಿಂದ ಕೇಳೋಣಂತೆ. ಆಗ್ಬೋದಾ ಪ್ರಿಯಕಾರಿಣಿಯವರೇ?
ಖಂಡಿತ ಸರ್, ಖಂಡಿತ. ಗುರುಜಿ.
ನಿಮ್ದು ಯಾವ ಊರು ನಿಮ್ದು?
ತುಮಕೂರು ಸರ್, ತುಮಕೂರು ಗುರುಜಿ.
ತುಮಕೂರು.
ಹಾ, ತುಮಕೂರಲ್ಲೇ ಇರೋದು ನಾನೀಗ. ಮತ್ತೆ ನನ್ಗೆ ಮೊದ್ಲು ಭಯ ಇತ್ತು, ಎಲ್ಲ ಹೊಸಬ್ರು ಇರ್ತಾರೆ ಅಂತ.
ನೀವು ಹಾ ಹಾ ನೀವು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು?
ಸ್ವಲ್ಪ
ನೀವು ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು?
ಗುರುಜಿ? ನಂದು ಪ್ರಿಂಟಿಂಗ್ ಗುರುಜಿ.
ಪ್ರಿಂಟಿಂಗ್, ಓಕೆ ಓಕೆ. ಹಾ, ಹೇಳಿ ಹೇಳಿ ಮೇಡಮ್. ಓಕೆ.
ಹಾಗಾಗಿ ಮೊದ್ಲೆಲ್ಲ ತುಂಬಾ ಗೊಂದಲ ಐತಿ, ಹೇಗಪ್ಪ ಎಲ್ಲ ಹೊಸಬ್ರು ಇರ್ತಾರೆ, ಹೇಗ್ ಮಾತಾಡೋದು ಅಂತೆಲ್ಲ ಸ್ವಲ್ಪ.
ಹಾ ಹಾ ಹಾ.
ಆದ್ರೆ ಆ ದಿನ ಕಳೀತಾ ಕಳೀತಾ ನನ್ಗೆ ನಾನು ಇಲ್ಲಿ ಹೊಸಬ್ಳಂತ ಅನ್ನಿಸ್ಲೇ ಇಲ್ಲ ನನ್ಗೆ.
ಹ್ಮ್ ಹ್ಮ್
ತುಂಬಾ ಆತ್ಮೀಯವಾದಂತ ವಾತಾವರಣ ಇತ್ತು.
ಹ್ಮ್.
ಎಲ್ಲ ಅಭ್ಯಾಸಗಳು ತುಂಬಾ ಚೆನ್ನಾಗಾಯ್ತು. ನಾನ್ ಧನ್ಯವಾದನ ಸಂಧ್ಯಾ ಮೇಡಮ್ಗೆ ಹೇಳೋದಕ್ಕೆ ಮೊದ್ಲು ಬಯಸ್ತೀನಿ ಗುರುಜಿ.
ಓಹೋ.
ಅವ್ರು ಯಾವ್ದೇ ಸಮಯದಲ್ಲಿ ಏನೇ ನನ್ ಡೌಟ್ಸ್ ಇದ್ರು ಅಥವಾ ನನ್ ಸಮಯಕ್ಕೆ ಹೊಂದಿಸ್ಕೊಂಡು ಅವರು ಪ್ರಾಣಾಯಾಮ ಆಗ್ಲಿ ಅಥವಾ ಯೋಗ ನಿದ್ರೆ ಎಲ್ಲ ಅಭ್ಯಾಸ ಚೆನ್ನಾಗ್ ಮಾಡ್ಸಿದ್ರು.
ಹಾ ಹಾ ಹ್ಮ್. ಹಾ. ಓಹೋ. ಹ್ಮ್. ಹಾ ಹಾ.
ಇತ್ತೀಚೆಗೆ ಹೇಳ್ದಂತೆ ನನ್ನ ಆರೋಗ್ಯದಲ್ಲಿ ತುಂಬಾ ಚೇತರಿಕೆ ಬಂದಿದೆ ಗುರುಜಿ. ತುಂಬಾ ಮಾತ್ರೆಗಳೆಲ್ಲ ಕಡಿಮೆ ಆಗ್ತಾ ಇದೆ.
ಹಾ ಹಾ. ಓಕೆ. ಹ್ಮ್.
ಉತ್ಸಾಹ ಬಂದಿದೆ ಕೆಲ್ಸ ಮಾಡೋದ್ರಲ್ಲೆಲ್ಲ. ಸುಮ್ನೆ ಕೂರೋದೇ ಇಲ್ಲ, ಏನಾದ್ರೂ ಮಾಡ್ತಾ ಇರ್ತೀನಿ. ಓದೋದು ಬರೆಯೋದೆಲ್ಲ ಹವ್ಯಾಸ ಇತ್ತು, ಅದು ಬಿಟ್ಬಿಟ್ಟಿದ್ದೆ, ಅದೆಲ್ಲ ಮತ್ತೆ ಆರಂಭ ಆಗಿದೆ.
ಓಹೋ. ಹಾ ಹಾ.
ಹೊರಗಡೆ ಏನೋ ಹೋಗೋದಕ್ಕೊಂಥರ ಮಂಕತನ ತುಂಬಾ ಆಗಿತ್ತು, ಹೇಳಿದ್ದೆ ಅನ್ಸುತ್ತೆ.
ಹ್ಮ್.
ಅದು ಒಂದ್ ವರ್ಷದ ಹಿಂದೆ ನಾನು ನನ್ ಮಗನ್ನ ಕಳ್ಕೊಂಡ್ಬಿಟ್ಟೆ ನಾನು, ಅವನು ತೀರೋದ.
ಓ, ಹೇಳಿಲ್ಲ. ಹಾ, ಸಾರಿ. ಹಾ ಹಾ.
ಅದನ್ನ ಆಗಿಂದ ತುಂಬಾ ಮಾನಸಿಕವಾಗಿ ನಾನು ತೊಂದ್ರೆ ಆಗಿತ್ತು ಗುರುಜಿ.
ಹಾ ಹಾ.
ಈಗ ಸ್ವಲ್ಪ ಸ್ವಲ್ಪ ಹೊರಗಡೆ ಬರ್ತಾ ಇದ್ದೀನಿ.
ಓಕೆ. ಹಾ ಹಾ.
ತುಂಬಾ ಅನುಕೂಲ ಆಗಿದೆ ಗುರುಜಿ. ನಾನಿನ್ನೂ ಅಭ್ಯಾಸ ಮಾಡ್ತಾ ಇದ್ದೀನಿ, ಇನ್ನು ನಿರಂತರವಾಗಿ ಈ ಕಾರ್ಯಕ್ರಮದಲ್ಲಿ ಇರ್ಬೇಕು ಅನ್ನೋದು ನನಗ್ ಬಲವಾಗಿ ಮೂಡ್ಬಿಟ್ಟಿದೆ ಮನ್ಸಿಗೆ.
ಹಾ ಹಾ.
ತುಂಬಾ ಧನ್ಯವಾದಗಳು ಗುರುಜಿ.
Okay, thank you. More power to Priyakarini. No problem. ಯಾಕೆಂದ್ರೆ ಪ್ರಿಯಕಾರಿಣಿ ಅವರು ಇನ್ನು ಸಾಧನೆಯ ಪಥದಲ್ಲಿ ಮುಂದೆ AMCಗೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ AMC ಆಗೋಷ್ಟೊತ್ತಿಗೆ, I hope AMC ಇಂದ ಹೊರಗಡೆ ಬರೋಷ್ಟೊತ್ತಿಗೆ ಪ್ರಿಯಕಾರಿಣಿ ಅವರು ಟೋಟಲಿ ಹೊಸ ಪ್ರಿಯಕಾರಿಣಿ ಅವರೇ ಆಗಿರ್ತಾರೆ ಅಂತ ನನ್ನ ನಂಬಿಕೆ.
ಹೌದು,
Okay, thank you, thank you madam.
ಖಂಡಿತ ಗುರುಜಿ, ಖಂಡಿತ.
So more power to Priyakarini. Next Guddappa ಇದ್ರೆ ಅನ್ಮ್ಯೂಟ್ ಮಾಡಿ. ಗುಡ್ಡಪ್ಪ ಇದ್ರೆ ಮೈಕು ಅನ್ಮ್ಯೂಟ್ ಮಾಡಿ ಗುಡ್ಡಪ್ಪ. ಸೊ ಇವತ್ತು ಸ್ವಲ್ಪ ಜಾಸ್ತಿ ಹಳಬ್ರು ಇದ್ದಾರೆ, ಹಾಗಾಗಿ ಅವ್ರು ಇವತ್ತಿಲ್ಲ. ಮಹಾದೇವಪ್ಪ ಜಾಡಬಂಡಿ ಇದ್ದೀರಾ? ಮಹಾದೇವಪ್ಪ ಜಾಡಬಂಡಿ ಇದ್ರೆ ಅನ್ಮ್ಯೂಟ್ ಮಾಡಿ. ಮಹಾದೇವಪ್ಪ ಜಾಡಬಂಡಿ.
ಇಲ್ಲ. ಓಕೆ, ಆಮೇಲೆ next list Sharana Basava V. Sharana Basava V unmute ಮಾಡಿ. ಶರಣ ಬಸವ ವಿ ಇಲ್ವಾ? ಶರಣ ಬಸವ ವಿ ಇದ್ದೀರಲ್ಲ? ಶರಣ ಬಸವ ವಿ, ಮೈಕ್ ಅನ್ಮ್ಯೂಟ್ ಮಾಡಿ, ಮೈಕ್ ಅನ್ಮ್ಯೂಟ್ ಮಾಡಿ. ಶರಣ ಬಸವ ಮೇತ್ರಿ, ಶರಣ ಬಸವ ಅಂತ ಎರಡಿದೆ. ನನ್ಗೆ ಇಲ್ಲಿ ಬೇಕಾಗಿದ್ದು ಯಾರು ಅಂತ ಹೇಳ? Phone number, email ID ಹೇಳ. ಶರಣ V394@gmail.com. Phone number 8660287844. Unmute ಮಾಡ್ತೀರಾ? ಓಕೆ, ನಂಗೆ ಯಾರು ಗೊತ್ತಾಗ್ತಿಲ್ಲ. ಮಾರ್ಗ ಸ್ನೇಹಿತರು ಯಾರಾದ್ರೂ ಹೆಲ್ಪ್ ಮಾಡ್ತೀರಾ ಯಾವ ಶರಣ ಬಸವ ಅಂತ?
ಜೈ ಗುರುದೇವ್.
ಜೈ ಗುರುದೇವ್. ಹಾ,
ಗುರುಜಿ, ಶರಣ ಬಸವ ಅಂತಿದಾರಲ್ಲ ಅವರೇನೆ.
ಅವ್ರು ಅನ್ಮ್ಯೂಟ್ ಮಾಡ್ತಿಲ್ವಲ್ಲ? ಶರಣ ಬಸವ ಅನ್ಮ್ಯೂಟ್ ಮಾಡ್ತೀರಾ ಮೈಕು? ಶರಣ ಬಸ ಅವರು ಮೋಸ್ಟ್ಲಿ ಮೊಬೈಲ್ ಹತ್ರ ಇರ್ಲಿಕ್ಕಿಲ್ವಾ ಅಂತ ನೋಡೋಣ. ಹಾ, ಮೈಕ್ ಅನ್ಮ್ಯೂಟ್ ಮಾಡಿ ಸರ್. ಅಲ್ಲ, ಇವರು ಶರಣ ಬಸವ ಮೇತ್ರಿ. ಓಕೆ, ಹಾ, ಇವಾಗ ಶರಣ ಬಸವ ಇಲ್ಲ, ಅವಾಗ ಇದ್ರು. ಓಕೆ, ಇರ್ಲಿ, ನೋಡೋಣ, ಮತ್ತೆ ಬರ್ತಾರೆ ಅಂತ ಕಾಣುತ್ತೆ. ಕೆಲವು ನೆಟ್ ಪ್ರಾಬ್ಲಮ್ ಎಲ್ಲ ಆಗ್ಬಿಟ್ಟು ಹಂಗಾಗತ್ತೆ. ನೆಕ್ಸ್ಟ್ ಹೇಮಲತಾ. ಹೇಮಲತಾ ಅನ್ಮ್ಯೂಟ್ ಮಾಡ್ತೀರಾ? ಹೇಮಲತಾ ಲಕ್ಷ್ಮೀಪತಿ ಅಲ್ವಾ? ಎಸ್ ಮೇಡಮ್, welcome, ನಮಸ್ತೆ. <laughs> ಮೈಕ್ ಮಾತು ಕೇಳ್ತಾ ಇಲ್ವಲ್ಲ? ಹಾ, ಈಗ ಕೇಳಿ.
ಗುರುಜಿ, ಆಕ್ಚುಲಿ ಸ್ವಲ್ಪ ಕೋಲ್ಡ್ ಫೀವರ್ ಜಾಸ್ತಿ ಇದೆ ಗುರುಜಿ, ಆದ್ರೆ ವಾಯ್ಸ್ ಇದಾಗಿದೆ ಗುರುಜಿ.
ಹಾ ಹಾ ಓಕೆ, ಕಂಗ್ರ್ಯಾಚುಲೇಷನ್ಸ್ ಮೇಡಮ್ ನಿಮ್ಗೆ. ನೀವು ಈ ಸಾರಿ ಪೂರ್ತಿಯಾಗಿ ಭಾಗವಹಿಸಿದ್ರಿ.
Thank you.
ನಂಗೆ ಗೊತ್ತಿದ್ದಾಗೆ ಒಂದೆರಡು ಸಾರಿ ನಿಮ್ ಜೊತೆ ಫೋನಲ್ಲಿ ಕೂಡ ಮುಂಚೆ ಮಾತಾಡಿದ್ದೆ ನಾನು. ಸೊ ಲಕ್ಷ್ಮೀಪತಿ ಅವರ ಮನೆಯವರು, ಲಕ್ಷ್ಮೀಪತಿ ಅವರು ತುಂಬಾ ಜೊತೆಗೆ ಕಾಯಂ ಇರೋರು, ಸರ್ವಸಮೃದ್ಧಿಲಿ ತುಂಬಾ ಸೀನಿಯರು. ಮೇಡಮ್, ನಿಮ್ಗೆ ಅಭಿನಂದನೆಗಳು. ನಿಮ್ ಸಾಧನೆ ಹೇಗಿತ್ತು, ಯಾವ ತರಹ ಪ್ರಯೋಜನ ಆಯ್ತು ಅಂತ ಹೇಳ್ತೀರಾ?
ಗುರುಜಿ, ಆಕ್ಚುಲಿ ಹಾಸ್ಪಿಟಲ್ ಅಂದ್ರೆ ಸ್ವಲ್ಪ ನಮ್ಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಡಿಪ್ರೆಷನ್ ಇರುತ್ತೆ, ಪೇಷಂಟ್ಸ್ ನಾವು ಸ್ವಲ್ಪ ಇದ್ ಮಾಡ್ಬೇಕು.
ಹಾ.
ಸೊ ಆ ಟೈಮ್ ನಲ್ಲಿ ನಾನು ತುಂಬಾ ನಿದ್ರೆ ಸ್ಕಿಪ್ ಮಾಡ್ಕೊಂತ ಇದ್ದೆ. ಅಂಡ್ ಶಾರ್ಟ್ ಟೆಂಪರು, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ತುಂಬಾ ಕೋಪ ಇರ್ತಾ ಇತ್ತು.
ಹ್ಮ್. ಹಾ ಹಾ.
ಇವಾಗ ಕೋಪ ಅನ್ನೋದು 100 ನಲ್ಲಿ 80% ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಆಮೇಲೆ ಯಾರು ಸ್ವಲ್ಪ ಆರಾಮಾಗಿ ಮಾತಾಡ್ತೀನಿ, ಕೋಪ ಇಲ್ದಂಗೆ ರಫ್ ಅಂಡ್ ಟಫ್ ಆಗಿ ಮಾತಾಡೋದು ಆತರ ಏನಿಲ್ಲ.
ಓಕೆ.
ಅಂಡ್ ನಿದ್ರೆ ತುಂಬಾ ನಿದ್ರೆ ನನ್ಗೆ ತುಂಬಾ ಪ್ರಾಬ್ಲಮ್ ಇದ್ದಿದ್ದು ಅಂಡ್ ಮೈಗ್ರೇನ್ ಸ್ಟಾರ್ಟ್ ಆಗ್ಬಿಡ್ತಾ ಇತ್ತು ನಿದ್ರೆ ಕಂಪ್ಲೀಟ್ ಆಗಿಲ್ಲ ಅಂದ್ರೆ.
ಹ್ಮ್.
ಸೊ ಅದು ಯೋಗ ನಿದ್ರೆ ಕಂಪಲ್ಸರಿ.
ಹ್ಮ್ ಹ್ಮ್
ನೀವು ಮೊನ್ನೆನು ನಾನು ಡ್ಯೂಟಿ ಮುಗಿಸ್ಕೊಂಡ್ 9:30 ಬಂದ್ಮೇಲೂ ನಾನ್ ನನ್ ಮನ್ಸಲ್ಲಿ ಹಿಂಗೆ ಅನ್ಕೊಂತ ಇದೀನಿ, ಇವಾಗ ನನ್ ಬಾಡಿ ರಿಲ್ಯಾಕ್ಸ್ ಆಗಿದೆ.
ಹ್ಮ್ ಹ್ಮ್
ಸೊ ಮಾಡ್ಕೊಂಡು ಈವನ್ ನನ್ನೊಳಗಡೆ ನಾನೇ ಕೌಂಟಿಂಗ್ ಮಾಡ್ಕೊಂಡು ಅಂಡ್ ಆಟೋಮೆಟಿಕ್ಲಿ ನಾನು ಮಲ್ಕೊಂಡ್ಬಿಡ್ತೀನಿ.
ಹಾ ಹಾ ಕರೆಕ್ಟ್. ಹ್ಮ್
ಅಂಡ್ ಮಧ್ಯದಲ್ಲಿ ಯಾವಾಗಾದ್ರೂ ಎಚ್ಚರಿಕೆ ಆದ್ರೆ ತಿರ್ಗಾ ನಿದ್ರೆನೂ ಬರ್ತಾ ಇರ್ಲಿಲ್ಲ ನನ್ಗೆ ಕಂಪ್ಲೀಟ್ ಆಗಿ.
ಹ್ಮ್
And I use to get up at late.
hmm Hmm hmm
ಇವಾಗ ಅದು ಆತರ ಇಲ್ಲ, ಸ್ವಲ್ಪ ಹೊತ್ತು ಎದ್ದು ಸ್ವಲ್ಪ ಹೊತ್ತಿಗೆಲ್ಲ ಚೆನ್ನಾಗಿ ತಿರ್ಗಿ ನಿದ್ರೆ ಮಾಡ್ಬಿಡ್ತೀನಿ ಗುರುಜಿ.
ಹ್ಮ್ ಹ್ಮ್
ಆಮೇಲೆ ಅಮೃತ ಭೋಜನದಿಂದ ವೆಯ್ಟ್ ಲಾಸ್ ಆಗ್ತಾ ಇದ್ನಿ, ಅದೊಂಥರ ಖುಷಿ ಆಯ್ತು.
ಓಕೆ.
ಆಮೇಲೆ ಬೆಳಿಗ್ಗೆ ಎದ್ದೋಳಕ್ ತುಂಬಾ ಲೇಸಿನೆಸ್ ಇತ್ತು ನನ್ಗೆ, ತುಂಬಾ ಅಂದ್ರೆ ತುಂಬಾ.
ಹ್ಮ್
ಬಟ್ ಇವಾಗ ಆತರ ಇಲ್ಲ, ಅಲಾರಾಮ್ ಮುಂಚೆ ನಾನ್ ಎದ್ದೊಳ್ತೀನಿ ಅಂಡ್ ಸ್ವಲ್ಪ ಆಕ್ಟಿವ್ ಆಗಿದ್ದೀನಿ ಅಂಡ್ ತುಂಬಾ ಖುಷಿ ಆಗಿದೆ ಗುರುಜಿ. ಒಂಥರ ಪೀಸ್ಫುಲ್ ಮೈಂಡ್ ತುಂಬಾ ಪೀಸ್ಫುಲ್ ಆಗಿದೆ.
ವೆರಿ ಗುಡ್. ಹಾ
ಅಂಡ್ ತೇಜೋವತಿ ನಾಗರಾಜ್ ಅವ್ರಿಗೆಲ್ಲ ನಾನು ತುಂಬಾ thank you ಹೇಳ್ಬೇಕು, ಯಾಕಂದ್ರೆ ಅವ್ರು ನನ್ನ ಇದ್ ಒಳಗಡೆ ಪುಲ್ ಮಾಡಿದ್ದಾರೆ.
ಹ್ಮ್
Because ಅವ್ರು ಒಂದ್ ಫ್ಯಾಮಿಲಿ ತರ ನಮ್ಗೆ ಇದಾಗಿತ್ತು.
ಹೌದು ಹೌದು.
ಅವ್ರ ಮನೆಗ್ ಹೋಗೋದು, ನಾವ್ ಅವ್ರ ಮನೆಗ್ ಬರೋದು, ಅವ್ರು ಇರೋದು ಮಾತಾಡೋದೆಲ್ಲ ನೋಡಿ ಸರಿ ಒನ್ಸ್ ಟ್ರೈ ಮಾಡೋಣ.
ಹ್ಮ್
First class second class normal ಆಗಿದ್ದೆ.
ಹ್ಮ್ ಹ್ಮ್
ಆಟೋಮೆಟಿಕ್ ನಾನು ಕ್ಲಾಸ್ ಅಟೆಂಡ್ ಮಾಡ್ತಾ ಇಲ್ಲ, something I was missing, means ನಾನ್ ಏನೋ ಕಲ್ಕೊಂತ ಇದ್ದೀನಿ ಒಂಥರ, ಅದು ಕ್ಲಾಸ್ ಮಿಸ್ ಆಗೋಗಲ್ಲ.
ಹಾ
ಆಮೇಲೆ ತಿರ್ಗಾ ನಮ್ಮ ಮನೇಲಿ ಬಂದ್ ಕೇಳ್ತಾ ಇದೆ, ಅಯ್ಯೋ ನಾನ್ ನಾಳೆ ಕ್ಲಾಸ್ ಅಟೆಂಡ್ ಮಾಡ್ಬೇಕು, ಫಸ್ಟ್ ಇದನ್ನ ನೋಡ್ಬೇಕು ಏನ್ before class I should attend ಅಲ್ವಾ ಶೆಡ್ಯೂಲ್ ಅದು ನೋಡ್ಕೊತಾರೆ.
ಹ್ಮ್
ಪ್ರಾಣಾಯಾಮ ಬಂದು ವಜ್ರಾಸನ ಸ್ವಲ್ಪ ಟ್ರೈ ಮಾಡ್ತಾ ಇದೀನಿ. ವೆರಿಕೋಸ್ ಇದರಿಂದ ನಾನು ಸ್ವಲ್ಪ ಕೂತ್ಕೊಳ್ಳೋಕ್ ಕಷ್ಟ ಆಗ್ತದೆ, ಬಟ್ ಶ್ರೀಜಯ ಮೇಡಮ್ ಹತ್ರ ಕನ್ಸಲ್ಟ್ ಮಾಡಿದೆ ನಾನು.
ಹ್ಮ್
ಮೇಡಮ್ ಸಜೆಸ್ಟ್ ಮಾಡಿದ್ರು ನನ್ಗೆ ಈ ತರ ಆಗಿಲ್ಲ ಅಂದ್ರೆ ನೀವು ಚೇರ್ ನಲ್ಲಿ ಕೂತ್ಕೊಂಡ್ ಮಾಡಿ ಅಂತ.
ಹ್ಮ್
And really I am very thankful Guruji.
Okay. So weight ಎಷ್ಟು
Try ಹಾ ಗುರುಜಿ,
ವೆಯ್ಟ್ ಎಷ್ಟು ರೆಡ್ಯೂಸ್ ಆಗಿದೆ? ತೂಕ ಏನಾದ್ರು ಮಾಡಿದ್ರಾ?
ನಾನು 4 to 5 kg reduce ಮಾಡ್ಕೊಂಡ್ಬಿಟ್ಟಿದ್ದೆ. ಮಧ್ಯದಲ್ಲಿ ಸ್ವಲ್ಪ ಹಂಗ್ರಿ ಫೀಲ್ ಆಗ್ತಾ ಇತ್ತು, ಯಾಕಂದ್ರೆ ವಾರ್ಡ್ ಬಿಸಿ ನಾವು ಓಡಾಡೋದ್ ಜಾಸ್ತಿ ಇರುತ್ತೆ ನಮ್ಗೆ.
ವಾ. ಹಾ ಹಾ ಹೌದು. ಹ್ಮ್
ಆಮೇಲೆ ಸ್ವಲ್ಪ ಒನ್ ವೀಕ್ ನಲ್ಲಿ ಸ್ವಲ್ಪ ವೇಟ್ ಗೇನ್ ಆದ್ರೆ ಇವಾಗ ತಿರ್ಗಾ ವೆಯ್ಟ್ ಆಟೋಮೆಟಿಕ್ಲಿ ಲಾಸ್ ಆಗ್ತಾ ಇದೆ ಗುರುಜಿ. ಅಂಡ್ ಅಮೃತ ತಿಂದ್ರೆ ಒಂಥರ ಆ ವೆಯ್ಟ್ ಫೀಲ್ ಆಗ್ತಾ ಇರ್ಲಿಲ್ಲ ನನ್ಗೆ, ಸ್ಟ್ರೆಸ್ ಫೀಲ್ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನ್ ನಾರ್ಮಲ್ ಆಗಿ ಒಂಥರ ಇರ್ತಾ ಇತ್ತು. ಆಮೇಲೆ ಯೋಗ ನಿದ್ರೆ ಮಾಡ್ಬೇಕು specially Guruji, I have observed
ಹಾ
ನೀರ್ ಮೇಲೆ ನಾನೇನು ಫ್ಲೋಟ್ ಮಾಡ್ದಂಗಿರುತ್ತೆ my body, it will be like floated.
wow. ಹಾ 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 ಹಾ
ನಾನು ಅಬ್ಸರ್ವ್ ಮಾಡ್ತೀನಿ. ಇವಾಗ ನನ್ಗೆ ನೀ ಪೇನ್ ಇದೆ ಅನ್ಕೋರಿ, ನೀ ಪೇನ್ ಇದೆ ಅಲ್ವಾ ಅನ್ನ ಅಬ್ಸರ್ವ್ ಮಾಡುವಾಗ I use to realise that ಸ್ವಲ್ಪ ಹೊತ್ ಬಿಟ್ಟು ನೋಡಿದ್ರೆ ಆ ಪೇನ್ ಅಲ್ಲಿ ಇರೋಲ್ಲ.
ಹ್ಮ್ hmm
That is miracle.
Correct correct.
And ಯೋಗ ನಿದ್ರೆ ಮಾಡಿ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿರುವಾಗ I think I floating in water.
ಹಾ. Wow, great.
ಇದಾಗಿತ್ತು Guruji. And very thankful for you Guruji,
<laughs> Okay,
ಇದ್ ಮಾಡ್ಕೊಟ್ಟಿದ್ದಕ್ಕೆ.
thank you. So more power to Hemalatha. So ಅವರಿಗೆ ನಮ್ಮ ಅಭಿನಂದನೆಗಳು. ಅವರು ಕೂಡ AMC ಹೊರಟಿದ್ದಾರೆ. ಅವರಿಗೆ AMC ಅಲ್ಲಿ ಇನ್ನೂ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ಅವರ ಲಕ್ಷ್ಮೀಪತಿ ಅವರ ಮಾತುಗಳನ್ನು ಕೇಳೋಣ, ಅವರು ಏನ್ ಚೇಂಜಸ್ ಗಮನಿಸಿದಾರ ಅಂತ. ಅನ್ಮ್ಯೂಟ್ ಮಾಡ್ತಿದ್ದ ಲಕ್ಷ್ಮೀಪತಿ?
ನಮಸ್ತೆ ಗುರುಜಿ.
ನಮಸ್ತೆ. ವಿಡಿಯೋ ಆಫ್ ಆಗಿದೆ.
ಜೈ ಗುರುಜಿ.
ಹಾ ಹಾ,
ಗುರುಜಿ, ಫಸ್ಟ್ ಹೇಮಲತಾ ಈ ಹೇಮಲತಾ ತುಂಬಾ ಚೇಂಜ್ ಆಗಿದ್ದಾರೆ ಗುರುಜಿ.
ವಿಡಿಯೋ ಆನ್ ಮಾಡಕ್ಕಾಗತ್ತಾ?
ಒಂದ್ ನಿಮಿಷ ಗುರುಜಿ, ಒಂದ್
ಹಾ, ಓಕೆ.
ನಿಮಿಷ.
ಹಾ, ಹೇಳಿ. ಹಾ
ಮೊದ್ಲಿರೋ ಹೇಮಲತಾಗೂ ಈಗ ಸ್ವಲ್ಪ ತುಂಬಾ ಚೇಂಜಸ್ ಆಗಿದೆ ಗುರುಜಿ.
ಹಾ ಹಾ ಹಾ, ಓಕೆ, ವೆರಿ ಗುಡ್.
ಫಸ್ಟ್ ಎಲ್ಲ ಮಾತಾಡೋಕೆ ಆಗ್ತಾ ಇರ್ಲಿಲ್ಲ, ತುಂಬಾ ಶಾರ್ಟ್ ಟೆಂಪರ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಾಸ್ಪಿಟಲ್ ಬೇರೆ ಅಲ್ವಾ ಗುರುಜಿ, ತುಂಬಾ ಸ್ಟ್ರೆಸ್ ಮಾಡ್ಕೊಂಡ್ಬಿಡ್ತಾ ಇದ್ರು.
ಹೌದು. ಹಾ.
ಈಗೆಲ್ಲ ಸ್ವಲ್ಪ ಚೇಂಜಸ್ ಆಗಿದೆ ಗುರುಜಿ.
ಹ್ಮ್ ಹ್ಮ್
ಈಗೆಲ್ಲ ಚೇಂಜಸ್ ಆಗಿದೆ, ಒಂದು 60% ಚೇಂಜಸ್ ಆಗಿದೆ ಗುರುಜಿ.
Okay, thank
AMC attend ಮಾಡಿದ್ರೆ ಅದನ್ನು ಚೇಂಜಸ್ ಆಗ್ಬಿಡುತ್ತೆ 100%.
okay, thank you. More power to Lakshmipathi.
Thank you.
Hemalatha, ನಿಮ್ಗೆ ಒಂದು ಕ್ವಶನ್ ಇದು. ಏನಂದ್ರೆ ಇವಾಗ ಆದರ್ಶ ದಂಪತಿಗಳ ಪ್ರಶ್ನೆ ಇದೆ. ಇವಾಗ ನೀವು ಹಿಂದಿನ ಹೇಮಲತಾ ಆಗ್ಬೇಕು. ಹಿಂದಿನ ಹೇಮಲತಾ ಅಂದ್ರೆ ನಿಮ್ಗಿನ್ನೂ ಕ್ಲಾಸ್ ಆಗಿಲ್ಲ, ಆದ್ರೆ ಲಕ್ಷ್ಮೀಪತಿ ಅವರು ಸರ್ವಸಮೃದ್ಧಿ ಎಲ್ಲ AMC ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ.
ಯಾ,
ಅವಾಗಿನ ಟೈಮಿಗೆ ಹೋಗಿ ನಿಮ್ಗಿನ್ನೂ ಸರ್ವಸಮೃದ್ಧಿ ಅದೆಲ್ಲ ಏನು ಗೊತ್ತಿಲ್ಲ, ಆದ್ರೆ ಅವರು AMC ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಅವಾಗ ಅವರಲ್ಲಿ ಏನು ಚೇಂಜ್ ನೀವು ಗಮನಿಸಿದ್ರಿ ಅಂತ ಹೇಳ್ತೀರಾ? ನೋಡೋಣ.
ರೈಟ್ ಗುರುಜಿ. ಯಾಕಂದ್ರೆ ಅವ್ರು ಬಂದು ತುಂಬಾ ನಮ್ ಜೊತೆ ಯಾವಾಗ್ಲೂ ನಮ್ ಇಬ್ರದ್ದು ಜಗಳ ನಡೀತಾ ಇರ್ತಾರೆ.
ಹಾ
ಮೀನ್ಸ್ ಹಂಗೆ ಕಾಂಟ್ರವರ್ಸಿ ಸ್ಟಾರ್ಟ್ ಆಗುತ್ತೆ ಜಗಳ ನಮ್ಗೆ.
ಹಾ
ಆವಾಗ AMC ಮುಗಿಸ್ಬಿಟ್ ಬಂದಾಗ ರಿಯಲಿ I was shocked. ಯಾಕಂದ್ರೆ ಅವ್ರು ತುಂಬಾ ಶಾಂತ ಆಗಿದ್ರು, ತುಂಬಾ ಅಂಡರ್ಸ್ಟ್ಯಾಂಡಿಂಗ್, ಬೈತಾನೆ ಇರ್ಲಿಲ್ಲ.
ಹಾ
ನಾನು ನಮ್ ಮನೆ ಫುಲ್ ಚೇಂಜ್ ಆಗ್ತಿದೆ
ಹಾ
ಇತ್ತು. ಆಮೇಲೆ ನಾನಂದ್ರೆ ನೀನ್ ಹಿಂಗೆ ಕಂಟಿನ್ಯೂ ಮಾಡಪ್ಪ, ಮನೇಲಿ ಇದ್ರು ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ. ಸೊ ಇವಾಗ ನಾನ್ ಹಿಂಗಿರೋವಾಗ ಅವ್ರು ಹಿಂಗಿದ್ರು, ಅವಾಗ ಒಂಥರ ಖುಷಿ ಅನ್ಸ್ತು.
ಹಾ
ಅಂಡ್ ಎವ್ರಿ ಟೈಮ್ ನಾನು ಎಂಕರೇಜ್ ಮಾಡ್ತಾ ಇರ್ತೀನಿ, AMC ಹೋಗಿ ನೀವು ಇನ್ನೂ ಚೆನ್ನಾಗಾಗಿ ಬರ್ಬೇಕು ಅಂತ ನಾನ್ ಸ್ವಲ್ಪ ಎಂಕರೇಜ್ ಮಾಡ್ತಾ ಇದ್ದೆ.
ಹಾ
ಆಮೇಲೆ ನನ್ ಕೇಳುವಾಗ ನೀವು ಮಾತಾಡಿದಾಗ ನನ್ನ ಏನ್ ಅಂದಿದ್ದೆ, ಹಾಸ್ಪಿಟಲ್ ಡಿಪ್ರೆಷನ್, ನಾನ್ ಕ್ಲಾಸ್ ಅಟೆಂಡ್ ಮಾಡಕ್ ಆಗಲ್ಲ, ಇದೆಲ್ಲ ರೀಸನ್ ಇತ್ತು.
ಹ್ಮ್ ಹಾ
ಆಮೇಲೆ ನನ್ಗ್ ಫ್ಲಾಶ್ ಆಯ್ತು ಗುರುಜಿ, ಇದೆಲ್ಲ ರೀಸನ್ ಬಂದ್ಬಿಟ್ಟು it's an a silly reasons. So ಮಾಡ್ಬೇಕು, ನೋಡ್ಬೇಕು, ಕ್ಲಾಸ್ ಅಟೆಂಡ್ ಮಾಡ್ಬೇಕು ಅಂದ್ರೆ ಹೆಂಗಾದ್ರೂ ಮಾಡ್ಬೋದು.
ಹ್ಮ್ Correct correct, wonderful. ಹಾ,
ಅಟೆಂಡ್ ಮಾಡಿದ್ದೀನಿ ಗುರುಜಿ, ಮೊನ್ನೆನೂ ಅಟೆಂಡ್ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ. ಅವಾಗಂದ್ರೆ ಮನ್ಸಿದ್ರೆ ಮಾರ್ಗ.
Correct, very good.
Wonderful, thank you. More power Hemalatha and Lakshmipathi.
Guruji.
ಯಾರ್ಯಾರು Single ಇದ್ದೀರಿ ಸರ್ವಸಮೃದ್ಧಿಯಲ್ಲಿ, ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡು ನಿಮ್ಮ ಜೊತೆಯವರನ್ನ ಸೇರ್ಸ್ಕೊಂಡ್ಬಿಟ್ರೆ ತುಂಬಾ ಒಳ್ಳೇದು, ಚೆನ್ನಾಗಿರುತ್ತೆ.
Guruji.
Okay, more power to Hemalatha. Next ನಮ್ಮ ಲಿಸ್ಟ್ ಅಲ್ಲಿ ಇರುವವರು V K Joshi. V K Joshi unmute ಮಾಡ್ತೀರಾ? V K Joshi, V K Joshi 1 month ಆಯ್ತು. ಓಕೆ, ಮೈಕ್ ಅನ್ಮ್ಯೂಟ್ ಮಾಡ್ತೀರಾ ಜೋಶಿ? ನಿಮ್ಮ ಮೈಕು. ಓಕೆ, ಅವ್ರದ್ದೇನು ಕ್ಯಾಮರಾ ಆಫ್ ಆಗಿದೆಯೋ ಏನೋ, ಆ ಕ್ಯಾಮರಾ ಆನ್ ಆಗಿದೆ ಬಟ್ ಏನು ಕಾಣ್ತಿಲ್ಲ, ಕರೆಂಟ್ ಹೋಗಿದೆಯೋ. ಓಕೆ, ಮತ್ತೆ ಬರೋಣ ಜೋಶಿ ಅವ್ರ ಹತ್ರ. ನೆಕ್ಸ್ಟ್ ಮಮತಾ ಭರತ್. ಮಮತಾ ಭರತ್ ಇದ್ದೀರಾ? ಮಮತಾ ಭರತ್ ಇದ್ರೆ ಅನ್ಮ್ಯೂಟ್ ಮಾಡಿ. ಮಮತಾ ಭರತ್ ಅವರು ಬಂದಿಲ್ಲ. Okay, next Kavita. Kavita unmute ಮಾಡ್ತೀರಾ? ಕವಿತಾ, ಕವಿತಾನು ಹಾ, ವಿ ಕೆ ಜೋಶಿ. ಇವಾಗ ಹಾ, ನಮಸ್ತೆ ಮೇಡಮ್.
ಹಾನ್ರಿ ಸರ್, ಹ್ಞೂನ್ರಿ.
ಹಾ, ಅವಾಗ ಏನು ಕಾಣಿಸ್ತಾ ಇರ್ಲಿಲ್ಲ.
ಹಾ, ನಾನು ಮಾಡ್ಲಿಕತ್ತಿ 25 ಡೇಸ್ ಕಿಂತ ಕಡಿಮೆ ಆಗಿರ್ಬೋದ್ರಿ, ಯಾಕಂದ್ರೆ ನಡುವ ಒಂದ್ ಸ್ವಲ್ಪ ನನಗೆ ಇದಾತು.
ಎಷ್ಟು?
ಆದ್ರ ಇದ್ರದ್ ಇದು ಬಿಟ್ಟಿಲ್ರಿ ನನ್ಗೆ.
10 12 ದಿವಸಕ್ಕಿಂತ ಕಮ್ಮಿನಾ?
ಇಲ್ಲ, ಹೆಚ್ಚಾಗ್ಯದ್ರಿ ಸರ್, ಹೆಚ್ಚಾಗಿ 20 ಡೇಸ್ ಮ್ಯಾಲೆ ಆಗ್ಯದ್ರಿ.
ಹಾ ಹಾ ಹಾ, ಅದೇ ಅದೇ, ನೀವೆಲ್ಲ ಪ್ರಾಣಾಯಾಮ ಇದನ್ನೆಲ್ಲ ಮಾಡಿದ್ರಾ?
ಮಾಡೀನ್ರಿ. ಹಾ, ಮಾಡೀನ್ರಿ ಸರ್, ಮಾಡೀನಿ.
ಓಕೆ,
ಅದಕ್ಕ ಕೂತಿದ್ದೇರಿ, ಬೆಳಿಗ್ಗೆ ಹೇಳ್ತಿದ್ದೀರಿ. ಅದ ಈಗಾದ್ರೂ ಎರಡು ಹೊತ್ತು ಮಾಡ್ತೇನ್ರಿ.
ಹಾ ಹಾ
ಕಡಿಕೆ ಆಗ್ಲಿಲ್ಲ ಅಂದ್ರ ಒನ್ ಟೈಮ್ ಮರೆ ಮಾಡ್ತೇನ್ರಿ.
ಹಾ ಹಾ.
ಆಮೇಲೆ ಯೋಗ ನಿದ್ರೆ ಅಂತೂ ಈಗ ಕಂಟಿನ್ಯೂ ನಮಗ್ ಮಾಡಿಸ್ಲಿಕತ್ತಾರ್ರಿ ಅವ್ರು. ಶಿಲ್ಪಾ ಮೇಡಮ್ ಅವರು ಮತ್ತ ಕಾವ್ಯ ಮೇಡಮ್ ಅವರು ಬಹಳ ನಮಗ್ ಕೋಆಪರೇಷನ್ ಮಾಡಿದ್ರಿ, ಬಹಳ ಚಲೋ ಮಾಡಿಸಿದ್ರಿ ಎಲ್ಲಾರಿ.
ವಾವ್. ಹ್ಮ್ ಹ್ಮ್. ಓಹೋ. ಹ್ಮ್ ಹ್ಮ್.
ಅವ್ರಿಗೆ ಇದು ಎಲ್ಲಾ ಸಲ್ಬೇಕ್ರಿ. ನನ್ಕಿಂತಾನು ನನಗೆ ನಾನು ಮಾಡಿದ್ದು ತೃಪ್ತಿ ಅದರಿ. ಆಮೇಲೆ ಬಾಳ ನಾನು ಶಾರ್ಟ್ ಟೆಂಪರ್ ಇದ್ದೇರಿ ಸರ್.
ಹಾ
ನನಗ್ ಭಯಂಕರ ಸಿಟ್ಟು ಬರ್ತಿತ್ರಿ, ಅವ್ಳ ಗಚ್ಚತಿದ್ದೆ ಹಿಂಗ್ರಿ.
ಹಾ.
ಹಿಂಗ ಹಲ್ಲ ಹಿಡಿದು ನನಗ ಅವ್ರ ಮಾಡ್ತಿ ಸಿಟ್ಟ ಹೇಳ್ತಿದ್ದೆ ರೀ.
ಓಹೋ. ಹಾ.
ಆದ್ರೆ ಈಗೆಲ್ಲಾ ನನ್ಗ್ ಹೋಗ್ಯದ್ರಿ, ನನ್ಗ ಹಂಗ ಸಿಟ್ಟಿಗೆ ಆಗ್ಬೇಕ್ ಅನ್ಸಲ್ದು ಇದ್ದದ್ದು ಹೇಳ್ತೇನ್ರಿ.
ಓಹೋ, ಒಳ್ಳೇದಾಯ್ತು. ನೀವು ಆನ್ಲೈನ್ ಕ್ಲಾಸ್ ಅಲ್ಲಿ ಬಂದಿದ್ದು ಅಲ್ವಾ?
ಹಾನ್ರಿ. ಹ್ಞೂನ್ರಿ.
ಆನ್ಲೈನ್ ಆದ್ರೆ
ಆಮೇಲೆ ಮಲ್ಪ ಇದು ಕಾಲು ಬಾಳ ನೋವು ಆಗ್ತದ್ರಿ, ನಡಾಕ್ ಕೂತ್ರ ನೋವು ಆಗ್ತದ ಒಂದೆರಡು. ಮತ್ ನನ್ ಡಿಸೀಸ್ ಅವನವರಿ ಅವು. ಅದೇ ಹೇಳ್ಯಾರ ಈಗ ಡಾಕ್ಟ್ರು.
ಹಾ ಹಾ
ಈಗ ನನಗ ಆಗುದಿಲ್ರಿ ಅವು, ಮುಂದೆಲ್ಲಾ ಮಾಡ್ಕೋತೇನ್ರಿ ನಾ, ಯಾವ್ದು ಬಿಡುದಿಲ್ರಿ ಅದನ್ನ.
ಹಾ ಹಾ. ಅಲ್ಲ, ಇವಾಗ ನಿಮ್ಗೆ ಒಂದ್ ತಿಂಗಳಿಂದ ಇಲ್ಲಿ ಮಾಡ್ತಾ ಇದ್ದಿದ್ರಿಂದ ಏನ್ ಪ್ರಯೋಜನ ಆಗಿದೆ ಜೋಶಿ ಅವರೇ?
ಹ್ಞೂನ್ರಿ. ನನ್ಗ ಆರಾಮ್ ಆಗ್ಯದ್ರಿ ಸರ. ಇಲ್ಲೇ ಉರಿತಿತ್ರಿ ನನಗೆ ಅಸಿಡಿಟಿ ಟೈಪ್, ಬಾಯ್ ಭಯಂಕರ ಉರಿತಿತ್ರಿ. ಆದ್ರ ಉರಿದಿಲ್ರಿ ಈಗ, ಅಸಿಡಿಟಿ ಹೋಗ್ಯದ್ರಿ.
ಹ್ಮ್. ಓಕೆ. ಹಾ
ಆಮೇಲೆ ಏನದ, ಈಗ ನಾನ್ ನಿದ್ರೆ ಬರೋದು ಒಂದ್ ಇನ್ನೂ ಒಂದು ಟ್ಯಾಬ್ಲೆಟ್ಸ್ ತಗೋತೇನ್ರಿ. ಯಾಕಂದ್ರ ಇದು ಆಪರೇಷನ್ ಆಗುತ್ತನ ಹೇಳ್ಯಾರ್ರಿ ಡಾಕ್ಟ್ರು.
ತಗೋರಿ ಅಂತ ಹೇಳಿ ಅದಕ್ಕೆ ತಗೊಳಕತ್ತೇನ್ರಿ. ಆಮೇಲೆ ಆಪರೇಷನ್ ಆದ್ಮೇಲೆ ಟ್ಯಾಬ್ಲೆಟ್ಸ್ ಬಿಡ್ತೇನ್ರಿ, ನನಗೇನ್ ಸರಿ ಇಲ್ರಿ ಅದು. ಆಮೇಲೆ ಏನದ ಈಗ ನನಗ ಆವಾಗಿನ್ಕಿಂತ ಈಗ ತಲಿ ಬಹಳ ಶಾಂತ ಆಗೇದ್ರಿ.
ಓಕೆ.
ಬಹಳ ಶಾಂತ ಆಗ್ಯದ್ರಿ. ಆಮೇಲೆ ನನಗೆ ಯಾವಾಗ ಮಾಡೀನಿ ಯೋಗ ನಿದ್ರೆ, ಯಾವಾಗ ಮಾಡೀನಿ ಪ್ರಾಣಾಯಾಮ, ಯಾವಾಗ ಮಾಡೀನಿ ಅಂತೇಳಿ ನಾನೇ ಅದನ್ನ ವಿಚಾರ ಮಾಡ್ತಿರ್ತೇನ್ರಿ. ಮಾಡ್ಬೇಕ್ ಈಗ ನಾ ಟೈಮ್ ಅದ ಈಗ ನನ್ಗ ಮಾಡ್ಬೇಕಂತ ಹೇಳಿ ಎಲ್ಲಾ ಬಿಟ್ಬಿಟ್ಟೇನ್ರಿ. ಸೀರಿಯಲ್ ನೋಡೋದ್ ಬಿಟ್ಟೇನ್ರಿ. ಆಮೇಲೆ ಜಪ ಸಹಿತ ಇಲ್ಲಿ ಕುತ್ಕೊಂಡ್ ಮಾಡಿರ್ತೇನ್ರಿ, ಇಲ್ಲ ಅಂದ್ರ ಬಿಟ್ ಬಿಡ್ತೇನ್ರಿ. ನಾಳೆ ಮಾಡ್ತೇನ್ಪಾ ಅಂತಂತೇನ್ರಿ ಮನಸ್ನ್ಯಾಗ, ಮತ್ ಮಾಡ್ತೇನ್ರಿ.
ಹಾ ಹಾ ಹಾ
ಇದಕ್ಕ ಅಟೆಂಡ್ ಆಗ್ಲಿಕ್ಕೆ ಬಿಟ್ಟೇನ್ರಿ ಸರ್ ನಾನ್ರಿ.
ಓಕೆ.
ನನಗ್ ಮೊದಲಿಂದ ಬಹಳ ಪ್ರೀತಿ ಇದ್ರ ಮ್ಯಾಲ್ರಿ. ನಾ ಎಲ್ಲಾ ಮಕ್ಳಿಗೆ ಹೇಳ್ಕೊಡುದೆಲ್ಲಾ ಮಾಡ್ತಿದ್ದೆ ಕ್ಲಾಸ್ನಾಗ್ರಿ.
ಹ್ಮ್ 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 ಹ್ಮ್
ಅದಕ್ಕ ಮೇಡಮ್ ಬಹಳ ಕೋಆಪರೇಷನ್ ಮಾಡಿದ್ರಿ. ಮೊದಲ್ ಧನ್ಯವಾದಗಳನ್ನ ಅವ್ರಿಬ್ರಿಗೂ ಹೇಳ್ಬೇಕ್ರಿ. ಈಗ ಇನ್ನೂ ತನಕ ಹೇಳ್ತಾರ ಯೋಗ ನಿದ್ರೆ ಅವ್ರು. ಶಿಲ್ಪಾ ಮೇಡಮ್ ರೀ
ಶಿಲ್ಪಾ, ಇನ್ನೊಬ್ರು ಯಾರು?
ಕಾವ್ಯ ಮೇಡಮ್ ರೀ.
ಹಾ ಹಾ ಓಕೆ.
ಪ್ರಾಣಾಯಾಮ ಮಾಡಿದ್ದವ್ರು ಕಾವ್ಯ ಮೇಡಮ್ ರೀ. ಆಮೇಲೆ ಶಿಲ್ಪಾ ಮೇಡಮ್ ಈಗ ಯೋಗ ನಿದ್ರೆ ಮಾಡಿಸ್ತಾರ್ರಿ, ಹೀಲಿಂಗ್ ಮಾಡಿಸ್ತಾರ.
Very good.
ಹ್ಞೂನ್ರಿ. ಅವ್ರಿಬ್ರು ಬಹಳ ನನ್ಗೆ ಇದು ಮಾಡಿದ್ರಿ. ಹ್ಞೂನ್ರಿ ಸರ್. ಅವ್ರಿಗೆ ಸಲ್ಲಿಕೆ ರೀ ಎಲ್ಲಾ ನಂದ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕ್ರಿ. ನಿಮ್ಗೂ ಹೇಳ್ಬೇಕ್ರಿ, ಅವ್ರ ಮೇನ್ ನೀವ್ರಿ ಸರ್.
ನೀವು AMC ಬರ್ತಿದ್ದೀರಾ?
ನಾ ಬರ್ಲಿಕ್ಕೆ ಆಗುದಿಲ್ರಿ ಸರ್, ನಂದು ನೀ ರಿಪ್ಲೇಸ್ಮೆಂಟ್ ಅದ ಅಲ್ರಿ ಹೇಳ್ದೆ ನಾನು.
ನೀ ಪ್ರಾಬ್ಲಮ್ ಬರ್ತಿಲ್ಲ ಅಂದ್ರೆ
ಅದಕ್ ನಾ ಮುಂದೆಲ್ಲಾ ಮಾಡ್ಕೋತೀನ್ರಿ. ನನ್ ಕಾಲ್ ಆರಾಮ್ ಅದು ಅಂದ್ರ ನಾ ನಿಮ್ ಕಡೆ ಬಂದ್ ಅಲ್ಲಿ ಶಿವಮೊಗ್ಗದಾಗ ಎಲ್ಲಾ ಮಾಡ್ಕೊಂಡೆ ಈ ಕಡೆ ಬರ್ತೇನ್ರಿ.
ನೆಕ್ಸ್ಟ್ ಟೈಮ್ ಬನ್ನಿ.
ಆಯ್ತ್ರಿ ಸರ್.
ನೆಕ್ಸ್ಟ್ ಟೈಮ್ ಬನ್ನಿ AMC ಗೆ, ಆಯ್ತಾ?
ಬರ್ತೇನ್ರಿ ಸರ್, ಬರ್ತೇನ್, ತಪ್ಸುದಿಲ್ರಿ, ಬರ್ತೇನೆ. ಅದಕ್ಕ ಈಗ 29ರ ತನಕ ಇದನ್ ಮಾಡ್ಬಿಟ್ಟೇನ್ರಿ ನಾ. ಅದಕ್ಕ ಇದನ್ ಬಿಡಬಾರ್ದು ನಡು ಒಟ್ಟ ಅಂತ ಹೇಳಿ ಡಿಸ್ಕಂಟಿನ್ಯೂ ಮಾಡಬಾರ್ದು ಅಂತ.
ವಂಡರ್ಫುಲ್.
ಈ ಬ್ಯಾಚ್ ಬಿಟ್ಟು ಮುಂದಿನ ಬ್ಯಾಚ್ ಮತ್ತ್ ಹಜರ್ ಆಗ್ತೇನ್ರಿ. ಅದನ್ನ 9 days 7 days ಎಲ್ಲ.
Okay, wonderful, thank you. More power to VK Joshi. Joshi, ನೀವು ಯಾವ ಏರಿಯಾದಲ್ಲಿರೋದು ಶಿವಮೊಗ್ಗದಲ್ಲಿ?
ಇಲ್ಲಿ ಹುಬ್ಳಿ ಒಳಗ ನಾವು ನ್ಯೂ ಬಸ್ ಸ್ಟ್ಯಾಂಡ್ ಕಡೆ ಗೋಕುಲ್ ರೋಡ್, ಅಕ್ಷಯ್ ಪಾರ್ಕ್ ಅಂತ
ಹುಬ್ಳಿ ಅಲ್ವಾ? ಸರಿ ಸರಿ, okay okay, nice.
Sir.
More power to Joshi ಅವರಿಗೆ ಶುಭವಾಗ್ಲಿ, ಮುಂದಿನ ಸಾಧನೆ ತುಂಬಾ ಚೆನ್ನಾಗಾಗ್ಲಿ ಅಂತ ಹಾರೈಸೋಣ. Okay, next Kavya Shetty. Kavya Shetty unmute ಮಾಡ್ತೀರಾ?
ಜೈ ಗುರು ಗುರುಜಿ.
ಜೈ ಗುರುದೇವ್. ಒಂದ್ ನಿಮಿಷ, ನಿಮ್ದು ವಿಡಿಯೋ ಕಾಣಿಸ್ತಿಲ್ವಲ್ಲ?
ವಿಡಿಯೋ ಆನ್ ಇದೆ ಗುರುಜಿ.
ವಿಡಿಯೋ ಆನ್ ಇದೆ, ನಿಮ್ ಮಾತು ಕೇಳ್ತಿದೆ ಅಂದ್ರೆ ನನಗೆ ಲಿಸ್ಟ್ ಅಲ್ಲಿ ಬರ್ತಾ ಇಲ್ವಲ್ಲ, ಒಂದ್ ನಿಮಿಷ ನೋಡ್ತೀನಿ. ಹಾ, ಇವಾಗ ಓಕೆ. ಹಾ, ಮಾತಾಡಿ.
ಜೈ ಗುರುದೇವ್ ಗುರುಜಿ.
ನಿಮ್ ಮೈಕು ಆಫ್ ಆಗಿ ಕಾಣಿಸ್ತಿದೆ, ಆದ್ರೆ ಮಾತು ಕೇಳ್ತಾ ಇದೆ.
ಇಲ್ಲ, ಮೈಕ್ ಆನ್ ಇದೆ ಗುರುಜಿ.
ಹಾ, ಓಕೆ ಓಕೆ. ಹಾ ಮೇಡಮ್, ನಿಮ್ಗೆ ಸ್ವಾಗತ.
ಮೈಕ್ ಆನ್ ಇದೆ.
ಇವರು ಆಲ್ರೆಡಿ ಸರ್ವಸಮೃದ್ಧಿ ಜೊತೆಗೆ ಬಂದು AMC ಎಲ್ಲ ಮಾಡ್ಕೊಂಡು ಇವಾಗ BSTಗೆ ರೆಡಿ ಆಗಿದ್ದಾರೆ. ಸೊ ಕಾವ್ಯ ಶೆಟ್ಟಿ ಅವರಿಗೆ ತುಂಬಾ ಹಾರ್ದಿಕವಾದ ಅಭಿನಂದನೆಗಳು. ಅವ್ರ ಸಾಧನೆಗೆ ತುಂಬಾ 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 ಅವರಿಗೆ ಮನಸ್ಸಿಗೆ ಹತ್ರ ಆಗಿದೆ ಸಾಧನೆ ಅಂತ ಅನ್ಸುತ್ತೆ ಅವರ ವರ್ತನೆಗಳೆಲ್ಲ. ಓಕೆ, ಸೊ ಹೇಳಿ ಮೇಡಮ್, ನಿಮ್ಗೆ ಸರ್ವಸಮೃದ್ಧಿಯಿಂದ ಯಾವ ತರ ಬದಲಾವಣೆಗಳು ಬಂತು ನಿಮ್ಮ ಬದುಕಿನಲ್ಲಿ ಎಲ್ಲ ಶೇರ್ ಮಾಡ್ತೀರಾ? ವಿಡಿಯೋ ಆನ್ ಮಾಡ್ಬಿಡಿ ಬೇಕಾದ್ರೆ. ಅದು ನಿಮ್ದು ವಿಡಿಯೋ ಸ್ಲೋ, ನೆಟ್ ಸ್ಲೋ ಇದೆ ಅಂತ ಕಾಣುತ್ತೆ. ವಿಡಿಯೋ ಆಫ್ ಮಾಡಿ ಮಾತಾಡಿ, ಅಂದ್ರೆ ಕ್ಲಿಯರ್ ಆಗಿ.
ಸರಿ ಗುರುಜಿ.
ಓಕೆ.
ಸರಿ ಗುರುಜಿ, ಕೇಳ್ತಾ ಇದೆಯಾ ಗುರುಜಿ?
ಹಾ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಗುರುಜಿ, ನನಗೆ ಒಂದ್ ಮಾನಸಿಕವಾದಂತ ನೆಮ್ಮದಿ ಇರ್ಲಿಲ್ಲ ಗುರುಜಿ, ಕಿರಿಕಿರಿ ಕಿರಿ ಇತ್ತು ಮನಸ್ಸಿಗೆಲ್ಲ. ತುಂಬಾ ಮಾನಸಿಕವಾದ ಶಾಂತಿ ಸಿಕ್ಕಿದೆ, ಶಾಂತಿ ಸಿಕ್ಕಿದೆ. ನಾನು ಪೀಸ್ಫುಲ್ ಆಗಿದ್ದೇನೆ ಗುರುಜಿ ನಾನು ಇವಾಗ. ಮತ್ತೆ ನೀವ್ ಯಾವಾಗ್ಲೂ ಮೋರ್ ಪವರ್ ಹೇಳ್ತೀರಲ್ಲ ಗುರುಜಿ, ಹಾಗೆ ನನಗೆ ಈಗ ಮೋರ್ ಪವರ್ ಬಂದಿದೆ ಅಂತ ಅನ್ನಿಸ್ತದೆ ಗುರುಜಿ. ಎಲ್ಲದೆಲ್ಲ ಬೆಳಿಗ್ಗೆ ಏಳುವಲ್ಲಿಂದ ಬೆಳಿಗ್ಗೆ ನನಗೆ ಅದೊಂದು ಧ್ಯಾನ ಬೇಕು ಅಂತ ಎಷ್ಟೋ ವರ್ಷದಿಂದ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೆ ನಾನು, ನಾನೇನ ಧ್ಯಾನ ಮಾಡಬೇಕು ಅಂತ. ನೀವು ನನಗೆ ಅಲ್ಲಿ ಸೋಹಂ ಧ್ಯಾನ ಹೇಳಿಕೊಟ್ರಲ್ಲ ಸರ್ ಗುರುಜಿ AMC ಅಲ್ಲಿ, ಅದನ್ನ ನಾನು ತಪ್ಪದೆ ಮಾಡ್ತಾ ಇದ್ದೇನೆ. ಅದು ನನಗೆ ತುಂಬಾ ಹೆಲ್ಪ್ ಆಗಿದೆ ಗುರುಜಿ, ತುಂಬಾ ಹೆಲ್ಪ್ ಆಗಿದೆ. ನಾನು ಈಗ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಗೆ ಪಾಠ ಮಾಡ್ತೇನೆ, ಆ ಪಾಠ ಮಾಡುವ ರೀತಿಯೇ ಚೇಂಜ್ ಆಗಿದೆ ಗುರುಜಿ ಈಗ.
ಓಹೋ, ಹಾ ಹಾ.
ನಾನು ಮತ್ತೆ ಇವತ್ತು ನನ್ನ ಮಕ್ಕಳಿಗೆಲ್ಲ ಒಂದು ಯೋಗ ನಿದ್ರೆ ಒಂದು 10 ಮಿನಿಟ್ಸ್ ನಾನೇ ಮಾಡಿಸಿದೆ ಗುರುಜಿ. ಮಕ್ಕಳು ತುಂಬಾ ಖುಷಿ ಪಟ್ರು.
ಕಾಲೇಜಲ್ಲ?
ಅದು ಕಾಲೇಜಲ್ಲಿ ಗುರುಜಿ.
ಓಕೆ ಓಕೆ
ಇವತ್ತು ನಾನೇ ಹೇಳಿಕೊಂಡು ಆ ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಮತ್ತೆ ಮಕ್ಕಳಿಗೆ ಏನೆಲ್ಲ ಹೇಳಿಕೊಟ್ಟು ಅದೆಲ್ಲ ನಾನು ಮಕ್ಕಳಿಗೆ ಹೇಳ್ತಾ ಇದ್ದೇನೆ, ನಾನು ಅದನ್ನ ಅಪ್ಲೈ ಮಾಡಿಕೊಳ್ತಾ ಇದ್ದೇನೆ. ತುಂಬಾ ಕೂಲ್ ಆಗಿದ್ದೇನೆ ಗುರುಜಿ. ತುಂಬಾ ಕಂಟಿನ್ಯೂ ಮಾಡ್ಬೇಕು, ಲೈಫ್ ನಂಗೆ ಮೊದ್ಲೇ ಸಿಗಬೇಕಿತ್ತು, ತುಂಬಾ ಲಾಸ್ ಆಯ್ತು ಅಂತ ಅನಿಸ್ತಾ ಉಂಟು. ಇನ್ನು ಲೈಫ್ ಚೆನ್ನಾಗಿ ನಾವು ಮಾಡ್ಬೋದಿತ್ತು ಎಲ್ಲ ಅನ್ನಿಸ್ತಾ ಉಂಟು ಗುರುಜಿ. ಇವಾಗ ನಮಗೆ ಸಿಟ್ಟು ಬರುದಿಲ್ಲ, ಮತ್ತೆ ಥಿಂಕಿಂಗ್ ಎಲ್ಲ ಚೇಂಜ್ ಆಗಿದೆ ಗುರುಜಿ. ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೇವೆ. ಮತ್ತೆ ನಾನು ಸಂಕಲ್ಪಗಳೆಲ್ಲ ಬರ್ಕೊಳ್ತಾ ಇದ್ದೇನೆ. ಮತ್ತೆ ಮಕ್ಕಳಿಗೆ ಒಂಥರ ನಾವು ಒಂದು ಬ್ರಾಡ್ ಮೈಂಡೆಡ್ ಆಗಿದ್ದೇವೆ, ನಾವು ಸೆಲ್ಫ್ ಸೆಂಟರ್ಡ್ ಆಗಿದ್ವಿ ಗುರುಜಿ. ಆ ಸಾಮೂಹಿಕ ಧ್ಯಾನ ಎಲ್ಲ ಮಾಡುವಾಗ ನಾವೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳುವ ಭಾವದಲ್ಲಿ ಅದು ಹಾರ್ಟ್ಲಿ ಹೃದಯಪೂರ್ವಕವಾಗಿ ನಾವು ಬಯಸ್ತೇವೆ. ಅದೆಲ್ಲ ನನಗೆ ಇಲ್ಲಿ ಸಿಕ್ಕಿದೆ ಗುರುಜಿ. ತುಂಬಾ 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 ನಾನು ಅದು thanks ಅಂತ ಹೇಳಿ ಬಾಯಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಅದು ನಾನು ತುಂಬಾ ಅದನ್ನು ಅನುಭವ ಮಾಡಿದ್ದೇನೆ ಗುರುಜಿ.
ಜೈ ಗುರುದೇವ್.
ಹಾಗಾಗಿ ತುಂಬಾ ಖುಷಿ, ತುಂಬಾ ಖುಷಿಯಾಗಿದೆ. ಮತ್ತೆ ನಂಗೆ ಮಧುರಾ ಮೇಡಮ್ ಅವ್ರು ಯಾವಾಗ್ಲೂ ನಂಗೆ ಕಾಲ್ ಮಾಡಿ ಎಲ್ಲ ತುಂಬಾ ಮಾತಾಡಿಸ್ತಾ ಎಲ್ಲ ಇದ್ರು ಗುರುಜಿ. ಅವರಿಗೆ ತುಂಬಾ ಧನ್ಯವಾದ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಂಗೆ ನಿಮ್ಗೆಂತ ಧನ್ಯವಾದ ಅದು ಸ್ವಾಮಿ ಕೊಟ್ಟದ್ದು ಒಂದು ಗುರು ಅನ್ನೋದಕ್ಕಾಗಿ ತುಂಬಾ ತುಂಬಾ ಧನ್ಯವಾದ ಗುರುಜಿ, ತುಂಬಾ ಖುಷಿಯಾಗಿದೆ.
ಜೈ ಗುರುದೇವ್, thank you ಮಾ. ಸೊ ಕಾವ್ಯ ಶೆಟ್ಟಿ ಅವರಿಗೆ ತುಂಬಾ ಹಾರ್ದಿಕ ಅಭಿನಂದನೆಗಳು. ಎಸ್ಪೆಷಲಿ ನಂಗೆ ಜಾಸ್ತಿ ಖುಷಿ ಆಗಿತ್ತು ಅವ್ರ ಶೇರಿಂಗ್ ಅಲ್ಲಿ, ಅವ್ರ ಮಕ್ಕಳಿಗೆ ಮಾಡ್ತಿದ್ರು ಅಂತ. ಆಕ್ಚುಲಿ ಇದನ್ನ ಯಾರು ಟೀಚಿಂಗ್ ಫೀಲ್ಡ್ ಅಲ್ಲಿ ಇದ್ದೀರಿ ನೀವೆಲ್ಲರೂ ಅಳವಡಿಸಿಕೊಂಡ್ರೆ ಒಳ್ಳೇದು. ಒಂದ್ 10 ನಿಮಿಷ ಮಕ್ಕಳಿಗೆ ಯಾವಾಗಾದ್ರೂ ಯೋಗ ನಿದ್ರೆ ಮಾಡ್ಸಿ, ಅವರಿಗೆ ಸ್ವಲ್ಪ ಸಬ್ ಕಾನ್ಸಿಯಸ್ ಮೈಂಡು ಕನೆಕ್ಟ್ ಆದಾಗ ಒಂದಿಷ್ಟು ಒಳ್ಳೆ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ರೆ, ಅಂದ್ರೆ ಅವರಿಗೆ ಸಾಧಾರಣವಾಗಿ ಯಂಗ್ಸ್ಟರ್ಸ್ ಇರ್ತಾರಲ್ಲ, ಆ ಏಜಿನ ಕಾಲೇಜು ಹುಡುಗರು ಇರ್ತಾರಲ್ಲ, ಅವರಿಗೆ ಬೇಕಾಗಿರುವಂತಹ ರೀತಿಯಲ್ಲಿ ಬದುಕನ್ನ ದೃಷ್ಟಿಕೋನದಿಂದ ನೋಡುವುದು, ಬದುಕಿನಲ್ಲಿ ಶಕ್ತಿಶಾಲಿಯಾಗಿ ಮುಂದುವರಿಯುವುದು. ಅಂದ್ರೆ ಬದುಕು ಅಂದ್ರೆ ಏನೋ ಒಂದು ಕೆಲಸ ತಗೊಂಡ್ಬಿಟ್ಟು ಆಗೋಯ್ತು ಅಂತ ಅನ್ನೋದ್ರ ಬದಲಿಗೆ ನಮ್ ಬದುಕು ಅನ್ನೋದು ಒಂದು ಕಾಂಟ್ರಿಬ್ಯೂಷನ್ ಆಗೋ ತರಹ ಮಾಡಿದ್ರೆ ನಮಗೂ ಒಳ್ಳೇದು, ಪ್ರಪಂಚಕ್ಕೂ ಒಳ್ಳೇದು ಅನ್ನುವಂತಹ ಭಾವವನ್ನ ಅವರ ಇನ್ನರ್ ಮೈಂಡ್ ಅಲ್ಲಿ ತುಂಬಾ ಡೀಪ್ ಆಗಿ ಬೀಜ ಮಾಡೋದಕ್ಕೆ ತುಂಬಾ ಸುಲಭ ಆಗತ್ತೆ ಯೋಗ ನಿದ್ರಾಭ್ಯಾಸ. ನಾವು ಮಕ್ಕಳಿಗೆ ಎಸ್ಪೆಷಲಿ ಜಾಸ್ತಿ ಕೆಲಸ ಆಗತ್ತೆ, ಉಪಯೋಗ ಆಗತ್ತೆ. ತುಂಬಾ ಉದ್ದವಾಗಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಮಕ್ಕಳು ನಿದ್ದೆ ಹೋಗ್ಬಿಡೋದು ಜಾಸ್ತಿ. ಕಾವ್ಯ ಅವರದ್ದು ಡಿಸ್ಕನೆಕ್ಟ್ ಆಯ್ತು, ಕಾವ್ಯ ಶೆಟ್ಟಿ ಅವರದ್ದು. ಸೊ ಆದ್ರೆ ತುಂಬಾ ಉದ್ದವಾಗಿ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರು ಅಂದ್ರೆ ನಿದ್ದೆ ಬಂದ್ಬಿಡುತ್ತೆ. ಸುಮಾರು 10-12 ನಿಮಿಷಗಳದ್ದೊಂದು ಸೆಷನ್ ಮಾಡಿದ್ರೆ ಟೀಚರ್ಸು ಎಲ್ಲ ಯಾರಿದ್ದೀರಿ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗತ್ತೆ. So more power to Kavya Shetty. So ಅವರಿಗೆ ಅನ್ಮ್ಯೂಟ್ ಆಯ್ತು, ಅವ್ರದ್ದು ನೆಟ್ಟು ತುಂಬಾ ಸ್ಲೋ ಇತ್ತು ಅಂತ ಕಾಣುತ್ತೆ. ಸೊ ಈಗ ಇಷ್ಟೊತ್ತನಕ ಕರೆದವ್ರು ಯಾರಾದ್ರೂ ಬಂದ್ರ ಅಂತ ನೋಡೋಣ. ಸತ್ಯವತಿ ಇದ್ರೆ ಅನ್ಮ್ಯೂಟ್ ಮಾಡಿ. ಸತ್ಯವತಿ ಅವರು, ಕಾವ್ಯ ಶೆಟ್ಟಿ ಮತ್ತೆ ಬಂದ್ರಿ. ಓಕೆ ಮೇಡಮ್, ಕಾವ್ಯ ಶೆಟ್ಟಿ ಅವರಿಗೆ ಅಭಿನಂದನೆಗಳು, thank you.
ಧನ್ಯವಾದ.
ಓಕೆ, ನಿಮ್ ಮಧ್ಯ ಡಿಸ್ಕನೆಕ್ಟ್ ಆಯ್ತು ಅಂತ ಕಾಣುತ್ತೆ, it's okay, ತೊಂದರೆ ಇಲ್ಲ. ಸದಾಶಿವ್ ಮೇತ್ರಿ, ಸದಾಶಿವ್ ಬಿ ಮೇತ್ರಿ ಇದ್ರೆ ಅನ್ಮ್ಯೂಟ್ ಮಾಡಿ. Sadashiv B Metri, Sadashiv B Metri. Okay, Meenakshi Hiremath unmute ಮಾಡ್ತೀರಾ? ಮೀನಾಕ್ಷಿ ಹಿರೇಮಠ್. ಓಕೆ, ಮೀನಾಕ್ಷಿ ಹಿರೇಮಠ್. ಓಕೆ, ಗುಡ್ಡಪ್ಪ ಇದ್ರೆ ಅನ್ಮ್ಯೂಟ್ ಮಾಡಿ. ಗುಡ್ಡಪ್ಪ, ಗುಡ್ಡಪ್ಪ ನೋ. ಮಹಾದೇವಪ್ಪ ಜಾಡಬಂಡಿ ಬಂದ್ರೆ ಅನ್ಮ್ಯೂಟ್ ಮಾಡಿ. ಮಹಾದೇವಪ್ಪ ಜಾಡಬಂಡಿ ಇದ್ದೀರಾ ಸರ್? ಮಹಾದೇವಪ್ಪ ಜಾಡಬಂಡಿ.
ಗುರುದೇವ್.
ಹಾ, ಜೈ ಗುರುದೇವ್.
ಜೈ ಗುರುದೇವ್.
Welcome sir, ನಮಸ್ತೆ. <laughs> ನಿಮಗೆ ಅಭಿನಂದನೆಗಳು, ತುಂಬಾ ಚೆನ್ನಾಗಿ ಸಾಧನೆ ಮಾಡಿದ್ರಿ. ಮಹಾದೇವಪ್ಪ ಜಾಡಬಂಡಿ ಅವರು ತುಂಬಾ ದೂರದಿಂದ ಕನೆಕ್ಟ್ ಆಗಿ ಅವರು ಮೊದಲು ಆಧ್ಯಾತ್ಮಿಕ ಚಿಕಿತ್ಸಾ ಕಾರ್ಯಾಗಾರಕ್ಕೆ ಬಂದ್ರು ಆಲ್ರೆಡಿ ಆಫ್ಲೈನ್ ಅಲ್ಲಿ, ಇವಾಗ AMCಗೆ ರೆಡಿ ಆಗಿದ್ದಾರೆ.
AMC last time ಬಂದಿದ್ದೆ ಗುರುಜಿ.
AMC last time ಬಂದಿದ್ರಿ, BST ಬರ್ತಿದ್ದೀರಾ?
BST ಗೆ ಪ್ರಯತ್ನ ಮಾಡ್ತಾ ಇದ್ದೇನೆ ಗುರುಜಿ. ಈಗ ಅದಕ್ಕೆ ಮೇಡಮ್ಗೆ ರಿಜಿಸ್ಟ್ರೇಷನ್ ಮಾಡ್ಸಿದ್ದೇನೆ ಗುರುಜಿ, ಅದು ಸ್ವಲ್ಪ 2000 ಹಾಕಿ.
ಹಾ ಹಾ ಓಕೆ, ಹೋಮ್ವರ್ಕ್ ಎಲ್ಲ ಆಯ್ತು ಅಂತ ಕಾಣುತ್ತಲ್ಲ ಮೀಟಿಂಗ್ ಅಲ್ಲೆಲ್ಲ ಬಂದಿದ್? ಹಾ.
ಹೋಮ್ವರ್ಕ್ 50% ಆಗಿದೆ ಗುರುಜಿ.
ಓಕೆ, ಯಾವತ್ತು ಮೀಟಿಂಗ್ ಎಲ್ಲ ಅಟೆಂಡ್ ಮಾಡಿದ್ರೆ ಇಲ್ಲ BST ಮೀಟಿಂಗ್ಗಳು?
ಮಾಡಿದ್ದೆ ಗುರುಜಿ, ಮಾಡಿದ್ದೆ.
ಓಕೆ ಓಕೆ ಹಾ, ಮಹಾದೇವಪ್ಪ, ನಿಮ್ಗೆ ಅಭಿನಂದನೆಗಳು. ನಮ್ಗೆ ತುಂಬಾ ಸಂತೋಷ ನಿಮ್ಮ ಸಾಧನೆ ನೋಡಿ. ನೀವು ಯಾವ ಊರು ಹೇಳಿ? ರಾಯಚೂರ ಅಲ್ಲ? ಊರ
ಗದಗ ಗಜೇಂದ್ರಗಡ ಗುರುಜಿ.
ಹಾ, ಗಜೇಂದ್ರಗಡ, ಗಜೇಂದ್ರಗಡ. ಓಕೆ. ಸೊ ನಿಮ್ಮ ಸಾಧನೆ ಹೇಗಾಯ್ತು? ಸರ್ವ ಸಮೃದ್ಧಿಗೆ ಬರೋದಕ್ಕಿಂತ ಮುಂಚೆ ಹೇಗಿದ್ರಿ, ಬಂದ ಮೇಲೆ ಇದೆಲ್ಲ ಸಾಧನೆ ಮಾಡ್ತಾ ಮಾಡ್ತಾ ನೀವು ಹೇಗಾಗಿದ್ದೀರಿ, ನಿಮ್ಮಲ್ಲಿ ಏನ್ ಚೇಂಜಸ್ ಬಂದಿದೆ, ಸ್ವಲ್ಪ ಹೇಳಕ್ಕಾಗತ್ತಾ?
ಹಾ, ಹೇಳ್ತೀನಿ ಗುರುಜಿ.
ಓಕೆ.
ಈ ಸರ್ವ ಸಮೃದ್ಧಿಯಿಂದ ಬರೋಕ್ಕಿಂತ ಮುಂಚೆಗೆ ಬಹಳಷ್ಟು ವ್ಯತ್ಯಾಸ ಆಗಿದೆ ಗುರುಜಿ ಆಗಿನಕ್ಕೆ ಈಗಲಕ್ಕೆ. ಆಗೆಲ್ಲ ಆರೋಗ್ಯ ದೃಷ್ಟಿಯಿಂದ ಪದೇ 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 ದವಾಖಾನಿಗೆ ಹೋಗ್ತಿದ್ವಿ.
ಹ್ಮ್ ಹ್ಮ್
ಸ್ವಲ್ಪ ಅದೇ ರಕ್ತ ಬರ್ತಾ ಇದೆ ಅಥವಾ ತೇಗ್ ಬರ್ತಾ ಇದೆ ಅಥವಾ ಹೊಟ್ಟೆ ನೋಸ್ತಾ ಇದೆ, ಪದೇ ಪದೇ ಏನೋ ಒಟ್ಟ ನೆಮ್ಮದಿನ ಇಲ್ಲ. ಆ ರೀತಿ ನಾವು ಪದೇ ಪದೇ ದವಾಖಾನಿಗೆ ಹೋಗ್ತಿದ್ದೆ ಗುರುಜಿ. 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಹೀಗೆ.
ಹ್ಮ್ ಹ್ಮ್
2023 ಆಚೆ. ಈಗ ನಾವು ಸರ್ವ ಸಮೃದ್ಧಿ ಸೇರಿ 2024 ಜನವರಿ ಇದ್ರೆ ಸೇರಿದ್ದೀನಿ ಗುರುಜಿ. ಅವಾಗ ದವಾಖಾನಿಗ ಹೋಗಿಲ್ಲ ಗುರುಜಿ.
ಹ್ಮ್ ಹೋ ಹಾ ಹಾ ಹಾ
ಯಾಕಂದ್ರೆ ಅಷ್ಟು ಈ ಒಂದು ಸರ್ವ ಸಮೃದ್ಧಿ ಅಂದ್ರೆ ಯೋಗ ನಿದ್ರೆ ಅಥವಾ ಪ್ರಾಣಾಯಾಮ ಇದು ಎಲ್ಲ ಇದ್ರಿಂದ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಗುರುಜಿ. ಎಲ್ಲ ತಮ್ಮ ಒಂದು ಆಶೀರ್ವಾದ, ಹಾರೈಕೆ ಮತ್ತು ಆ ರೀತಿ ಈ ಯೋಗ ನಿದ್ರೆಯಿಂದ ಆರೋಗ್ಯ ದೃಷ್ಟಿ ಅಲ್ಲದೆ ಮತ್ತ ಭಾವನಾತ್ಮಕವಾಗಿ ಧೈರ್ಯ ಅನ್ನೋದು ಒಂದು ಒದಗಿ ಬಂದಿದೆ.
ಓಕೆ.
ಧೈರ್ಯ, ಸ್ವಲ್ಪ ಉಲ್ಲಾಸ ಇರ್ತು ಗುರುಜಿ.
ಹ್ಮ್ ಹ್ಮ್
ಆದ್ರೂ ಕೆಲವೊಂದ್ ಸಾರಿ ಆಗ್ತಾ ಇದೆ, ಆಗ್ತಾ ಭಯ ಇದೆಲ್ಲ. ಅವಾಗ ನಾವು ಈ ಯೋಗ ನಿದ್ರೆ ಅನ್ನೋದನ್ನ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೀವಲ್ಲ ಗುರುಜಿ, ದಿನಕ್ಕೊಂದ್ 2 or 3 hours ಅದನ್ನ ಮಾಡ್ಬಿಟ್ಟು ಇದ್ದಂತ ಭಯ ಎಲ್ಲ ಹೋಗ್ಬಿಡ್ತದೆ ಗುರುಜಿ. ಮತ್ತೆ
ಓಕೆ ಹಾ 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 ಹಾ
ಇದರಿಂದ ಇದ್ರ ಮಹತ್ವ, ಇದರಿಂದ ನಾವು ಬಹಳ ಉಪಯೋಗನ ಪಡ್ಕೊಂಡೇವ್ ಗುರುಜಿ.
ಹ್ಮ್ ಹ್ಮ್ ನೀವು ಟೀಚರ್ ಅಲ್ಲ? ಟೀಚರ್ ಅಲ್ಲ ನೀವು?
ಹಾ ಗುರುಜಿ.
Okay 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 very good.
ಶಾಂತಿ, ಮನಸ್ಸಿಗೆ ಶಾಂತಿ, ಉಲ್ಲಾಸ ಇದೆಲ್ಲ ನಾವು ಪಡ್ಕೊಂಡೆ ಗುರುಜಿ. ಮತ್ತೆ ಇನ್ನು ಪಡ್ಕೋಬೇಕು ಗುರುಜಿ.
Hmm hmm okay, thank you. More power to Mahadevappa Jarabandi ಅವರಿಗೆ ಅಭಿನಂದನೆಗಳನ್ನು ಹೇಳೋಣ. Thank you. So ಒಂದ್ ನಿಮಿಷ, what happen? ಒಂದ್ ನಿಮಿಷ, ನನ್ನ ವಿಡಿಯೋ ನನಗೆ ಕಾಣ್ತಿಲ್ಲ.
ನೋಡುವ.